ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್. ಇವಾಗೆ ಬಂದದ ಒಂದು ಬ್ರೇಕಿಂಗ್ ನ್ಯೂಸ್.
ವಿಜಯಪುರ ದೇವರ ಹಿಪ್ಪರಗಿ ಪಟ್ಟಣದಲ್ಲಿ ಪ್ರತಿ ಸೋಮವಾರ ದನ ಜಾನುವಾರುಗಳ ಸಂತೆ ನಡೆಯುತ್ತಿದೆ. ಈ ಜಾಗವು ದೇವರ ಹಿಪ್ಪರಗಿ ಪಟ್ಟಣದ ಮಧ್ಯಭಾಗದಲ್ಲಿ ಮತ್ತು ತಾಳಿಕೋಟೆ ಹಾಗೂ ಬಸವನ ಬಾಗೇವಾಡಿ ಮುಖ್ಯ ರಸ್ತೆಯಲ್ಲಿ ಹಾದು ಹೋಗುವ ರಸ್ತೆಯಾಗಿದ್ದು, ಈ ಸಂತೆಯಿಂದ ಪ್ರತಿ ಸೋಮವಾರ ಕೂಡ ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗುತ್ತಿದೆ. ಇದಕ್ಕಾಗಿ ಸುಮಾರು ಬಾರಿ ತಾಲೂಕಾ ಆಡಳಿತ ಗಮನಕ್ಕೆ ಹಾಗೂ ಸರ್ಕಾರಿ ಇಲಾಖೆಯ ಗಮನಕ್ಕೆ ತಂದಿದ್ದೇವೆ. ಆದರೂ ಕ್ಯಾರೆ ಅನ್ನದ ಇಲಾಖೆಗಳು ಸರ್ಕಾರಿ ಸಂಬಳದ ಜೊತೆಗೆ ಇಲಾಖೆಯವರು ತಮ್ಮ ಕಚೇರಿಯಲ್ಲಿ ಆರಾಮವಾಗಿ ಇರುತ್ತಾರೆ. ಇದು ಜಿಟಿ ಜಿಟಿ ಮಳೆಯ ವಾತಾವರಣದಿಂದಾಗಿ ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗುತ್ತಿದೆ. ಹಾಗಾಗಿ ದಯವಿಟ್ಟು ಸಂಬಂಧಪಟ್ಟ ಇಲಾಖೆಗಳು ಎಚ್ಚೆತ್ತುಕೊಂಡು ದನ ಕರುಗಳ ಸಂತೆಯನ್ನು ಪಟ್ಟಣದಿಂದ ಸುಮಾರು ಎರಡು ಮೂರು ಕಿಲೋಮೀಟರ್ ದೂರದಲ್ಲಿ ನಡೆಸಬೇಕು ಹಾಗೂ ಈ ಇದ್ದಂತಹ ಜಾಗದಲ್ಲಿ ಸರ್ಕಾರಿ ಕಚೇರಿಗಳನ್ನ ಸ್ಥಾಪನೆ ಮಾಡಬೇಕು ಮತ್ತು ಈಗಿನ ಪರಿಸ್ಥಿತಿಗೆ ಇಂದಿನಿಂದ ಯಾವುದೇ ಟ್ರಾಫಿಕ್ ಆಗದ ಹಾಗೆ ಮುಂಜಾಗ್ರತಾ ಕ್ರಮ ತೆಗೆದುಕೊಳ್ಳಬೇಕು. ಒಂದು ವೇಳೆ ಇದೇ ರೀತಿ ಬೇಜವಾಬ್ದಾರಿತನ ತೊರೆದಿದ್ದೇ ಆದಲ್ಲಿ ಊರಿನ ಹಿರಿಯರು ಹಾಗೂ ವಿವಿಧ ಸಂಘಟನೆಯ ಮುಖಂಡರು ಎಲ್ಲರೂ ಜೊತೆಗೂಡಿ ತಾಲೂಕಿನಲ್ಲಿ ಹಾಗೂ ತಾಲೂಕಾಡಳಿತದ ಕಚೇರಿ ಎದುರುಗಡೆ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಶ್ರೀ ರೆಹಮಾನ್ ಸಾಬ್ ಕನ್ಕಾಲ್ ಕನ್ನಡ ಪರ ಹೋರಾಟಗಾರರು ಹಾಗೂ ಸಮಾಜ ಸೇವಕರು ದೇವರ ಹಿಪ್ಪರಗಿ ಇವರು ಗಂಭೀರವಾಗಿ ಆಗ್ರಹಿಸಿದರು. ವರದಿ ಸೋಮಶೇಖರ್ ತಳ್ವಾರ್.
ಏನು ನಮ್ಮ ದೇವರಹಿಪ್ಪರಗಿ ಪಟ್ಟಣದಲ್ಲಿ ಪ್ರತಿ ಸೋಮವಾರ ಸಾರ್ವಜನಿಕರ ಪ್ರತಿ ಇಲ್ಲಿ ನಮ್ಮ ಪಟ್ಟಣದ ಹಳ್ಳಿ ಹಳ್ಳಿಗಳಿಂದ ಏನು ಜನಗಳು ಬಂದು ಒಂದು ಸಂತೆ ಅಂತ ಬಂದು ಸೋಮವಾರವನ್ನು ಎಲ್ಲ ಹಳ್ಳಿಗಳಿಂದ ಬಂದು ತರಕಾರಿ ಹಾಗೂ ಯಾವುದೇ ಒಂದು ತರಲು ಸೋಮವಾರ ಸಂತೆ ಅಂತ ಇರುತ್ತೆ. ಮತ್ತು ಅದೇ ರೀತಿ ಈ ಪಟ್ಟಣದಲ್ಲಿಯೇ ಒಂದು ಜಾನುವಾರುಗಳ ಸಂತೆ ಅಂತ ಕೂಡ ಇದೆ. ಅದು ತಾಳಿಕೋಟೆ ಆಗಿಯೂ ಬಾಗೇವಾಡಿಯ ಮುಖ್ಯ ರಸ್ತೆಯಲ್ಲಿ ಇರುತ್ತದೆ. ಅದು ಹೇಗಾಗಿದೆಯಪ್ಪ ಆ ಸಂತೆಯಿಂದ ಜನರಿಗೆ ಅಂದರೆ ತುಂಬ ಪ್ರತಿ ಸೋಮವಾರನೂ ತೊಂದರೆ ತೊಂದರೆ ತೊಂದರೆ, traffic jam traffic jam traffic jam. ಈ ಇದಕ್ಕೆ ಈ ಸಮಸ್ಯೆಗೆ ಯಾರು ಕೇಳ್ತಾನೆ ಇಲ್ಲ, ಕ್ಯಾರೆ ಅಂತ ಇಲ್ಲ. ಇದ್ರ ಬಾರಿ ಮಾನ್ಯ ತಹಸೀಲ್ದಾರ್ ಸಾಹೇಬ್ರಿಗೆ ಮನವಿನೂ ಕೂಡ ಸಲ್ಲಿಸಿದ್ದೀವಿ. ಮನವಿ ಕೂಡ ಸಲ್ಲಿಸಿದ್ರು ಇದುವರೆಗೂ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ. ಅದು ಹೇಗಾಗ್ಬೇಕಪ್ಪ ಅಂದ್ರೆ ಆ ಇರುವಂಥ ದನಗಳ ಸಂತೆಯನ್ನು ನಡೆಯುತ್ತೆ, ಅದು ಪಟ್ಟಣದಲ್ಲಿದೆ. ಆ ಜಾಗದಲ್ಲಿ ಸರ್ಕಾರಿ ಇಲಾಖೆಯ ಯಾವುದೇ ಒಂದು ಕಚೇರಿ ಆಗಲಿ ಏನೋ ಒಂದು ಅಲ್ಲಿ ಸ್ಥಾಪನೆ ಮಾಡಿ ಆ ಇರುವ ಆ ದನಗಳಿಗೆ ಜಾತ್ರೆ ಮಾಡುವಗೋಸ್ಕರ ಸಂತೆ ಮಾಡುವಗೋಸ್ಕರ ಪಟ್ಟಣ ಬಿಟ್ಟು ಎರಡು ಮೂರು ಕಿಲೋಮೀಟರ್ ದೂರದಲ್ಲಿ ಹಳ್ಳಿಗಳಿಂದ ಬಂದಂಥ ರೈತರಿಗೆ ಆ ಸಂತೆ ಮಾಡೋದಕ್ಕೆ ಅನುಕೂಲವಾಗಿ ಕೊಟ್ಟರೆ ಅದೊಂದು ಒಳ್ಳೆಯದು. ಇದು ದಿನಾಲೂ ಸೋಮವಾರ ಪ್ರತಿ ಸೋಮವಾರ ದಿನ ಕಿರಿಕಿರಿ ಕಿಟ್ಟೆ ಇವು ಟ್ರಾಫಿಕ್ ಜಾಮ್ ಇದು ಭಾಳ ಆಗ್ತಾ ಇದೆ. ಹಾಗಾಗಿ ಮಾನ್ಯ ತಹಸೀಲ್ದಾರ್ ಸಾಹೇಬರು ಹಾಗೂ ಮಾನ್ಯ ಪಿ ಎಸ್ ಎಸ್ ಸಾಹೇಬರಿಗೆ, ಮಾನ್ಯ ಮತ್ತು ಪಟ್ಟಣ ಪಂಚಾಯತಿ ಮುಖ್ಯ ಅಧಿಕಾರಿಗಳಿಗೆ ನಾವು ಹಾಗೂ ಈ ಸಂಬಂಧಿಸಿದ ಇಲಾಖೆಯವರಿಗೂ ಇದನ್ನು ತಮಗೆ ವಿನಂತಿಸಿಕೊಳ್ತಾ ಇದ್ದೇವೆ. ಅತಿ ಶೀಘ್ರದಲ್ಲೇ ಇದನ್ನು ತಾವು ಗಮನಿಸಿ ಸೂಕ್ತವಾದ ಸ್ಥಳ ಜಾಗವನ್ನು ನೀಡಿ ಸ್ಥಳಾಂತರ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕು. ಒಂದು ವೇಳೆ ಇದನ್ನೇ ಇದೇ ರೀತಿ ಮಾಡ್ತಾ ಹೋದರೆ, ನೀವು ಇದೇ ಯಾರೂ ಇಲ್ಲ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ಮಾಡ್ತಾ ಹೋದರೆ, ನಾವು ಊರಿನ ಹಿರಿಯರು ಮತ್ತು ಕನ್ನಡ ಪರ ಹೋರಾಟಗಾರರು ಮತ್ತು ಕ ಎಲ್ಲರೂ ಊರಿನ ಹಿರಿಯ ಮುಖಂಡರು ಎಲ್ಲರ ಜೊತೆಗೂಡಿ ಒಂದು ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳಬೇಕಾಗುತ್ತೆ ತಾಲೂಕು ಆಡಳಿತ ಮತ್ತು ಈ ಇಲಾಖೆಯ ಸಂಬಂಧಿಸಿಪಟ್ಟ ಅಧಿಕಾರಿಗಳ ವಿರುದ್ಧ. ಹಾಗಾಗಿ ತಾವು ದಯವಿಟ್ಟು ಇದನ್ನು ಬೇಗನೆ ಪರಿಶೀಲನೆ ಮಾಡಿ ಇದನ್ನು ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ಅನುಕೂಲ ಮಾಡಿಕೊಳ್ಳಬೇಕಾಗಿ ವಿನಂತಿ. namaste.